ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ಪಿಸ್ಮಾತು ರಾಜ್. ಇವತ್ತಿನ ವಿಷಯ ಏನಂದ್ರೆ, ಯಾರ್ಯಾರು ಫೇಸ್ಬುಕ್ನಲ್ಲಿ ಮನಿನ ಅರ್ನ್ ಮಾಡಿದಾರ ಹಾಗೂ ಅದು ನಿಮ್ಮ ಪೇಔಟ್ಗೆ ಆಲ್ರೆಡಿ paid ಆಗಿದೆ, ಆದರೆ ಬಟ್ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇನ್ನೂ ಜಮಾ ಆಗಿಲ್ಲ ಅಂದರೆ, ಹಣ ಜಮಾ ಆಗಿಲ್ಲ ಅಂದರೆ, ಆ ಇಶ್ಯೂ ಮೇಲೆ ಇವತ್ತಿನ ಬಗ್ಗೆ ಮಾ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಿಷಯ ಏನಂದ್ರೆ, ಕೆಲವ್ರದ್ದು ಇಪ್ ಇಪ್ಪತ್ತೆರಡು ತಾರೀಕು ಜಮಾ ಆಗಿದೆ, ಕೆಲವ್ರದ್ದು ಟ್ವೆಂಟಿ ಸೆವೆನ್ ತಾರೀಕು paid ಆಗಿದೆ, ಆಯ್ತಾ? ಅಂಥವ್ರದ್ದು ಕೂಡ ಇನ್ನು ಇನ್ನೂವರೆಗೂ ಕೂಡ ಬ್ಯಾಂಕ್ ಖಾತೆಯಲ್ಲಿ ಜಮಾ ಆಗಿಲ್ಲ. ಅದಕ್ಕೆ ಏನು ಮಾಡಬೇಕು? ನಾವು ತುಂಬ paid ಆಗಿದೆ ಆದರೆ ಅಕೌಂಟಲ್ಲಿ ಜಮಾ ಬಂದಿಲ್ಲ, ಈ ಇಶ್ಯೂ ತುಂಬ ದೊಡ್ಡದಾಗಿದೆ, ಏನು ಮಾಡೋಣ ಅಂದರೆ, ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನಿಮ್ಮ ಬ್ಯಾಂಕ್ ಯಾವ ಬ್ಯಾಂಕ್ ಖಾತೆ ಇದೆ ಆ ಬ್ಯಾಂಕ್ಗೆ ಭೇಟಿ ಕೊಡಿ. ಅಲ್ಲಿ ಭೇಟಿ ಕೊಟ್ಬಿಟ್ಟು ಅವರಿಗೆ ಬ್ಯಾಂಕ್ನಲ್ಲಿ ಕೇಳಿ, ನಿಮ್ಮ paid ಆಗಿರುವಂಥ ರೆಫರಲ್ I D number ತೋರಿಸಿ, ಆಲ್ರೆಡಿ ಸರ್ ನನ್ನ ಬ್ಯಾಂಕ್ ಖಾತೆಗೆ ಇಂದಿಷ್ಟು ಹಣ ಜಮಾ ಆಗಿದೆ ಆದರೆ ಇನ್ನೂ ಬಂದಿಲ್ಲ, ಆಲ್ರೆಡಿ paid ಆಗಿದೆ ಅಂತ ತೋರಿಸ್ತಾ ಇದೆ ಅಂತ. ಅವ್ರು ಏನಾದರೂ ಜಮಾ ಆಗಿಲ್ಲ ಅಂದರೆ ಆಗಿದೆ ಅಂತ ಹೇಳ್ತಾರೆ, ಏನಾದರೂ ಹೋಲ್ಡಲ್ಲಿದ್ದರೆ ಹೋಲ್ಡ್ ಇದೆ ಅಂತ ಹೇಳ್ತಾರೆ. ಆದರೆ ನೀವು ಬ್ಯಾಂಕ್ ಅಕೌಂಟಲ್ಲಿ ಜಮಾ ಮಾಡಬೇಕಾದ್ರೆ ಎರಡು ಥರ ಆಪ್ಷನ್ಗಳನ್ನು ನೀವು ಫೇಸ್ಬುಕ್ಕಲ್ಲಿ ಆ್ಯಡ್ ಮಾಡಿ ಮಾಡಿರ್ತೀರ. ಮೊದಲನೇದಾಗ್ಬಿಟ್ಟು ಬಂದ್ಬಿಟ್ಟು bank transfer I F C code ಮುಖಾಂತರ, ಇನ್ನೊಂದು ಸ್ವಿಫ್ಟ್ ಕೋಡ್. ಸ್ವಿಫ್ಟ್ ಕೋಡ್ ಅಂದರೆ ಮೊದಲನೇದು ಬೇರೆ ದೇಶದಿಂದ ಬರೋ ಅಂತ ಮ್ಯಾಕ್ಸಿಮಮ್ ಹಂಡ್ರೆಡ್ ಡಾಲರ್ ಆಗಿರ್ಬೇಕು ಸ್ವಿಫ್ಟ್ ಕೋಡ್ಗೆ. ನಿಮಗೆ I F C code ಅಂದರೆ ಬ್ಯಾಂಕ್ ಟ್ರಾನ್ಸ್ಫರ್ಗೆ ಓನ್ಲಿ ಟ್ವೆಂಟಿ ಫೈವ್ ಡಾಲರ್ ಜಮಾ ಆಗಿದ್ರು ಕೂಡ ನಿಮ್ಮ ಖಾತೆಯಲ್ಲಿ ಹಣ ಬರುತ್ತೆ, ಆಯ್ತಾ? ಅಲ್ಲಿ ಕೇಳ್ಕೊಳ್ಳಿ. ಅಲ್ಲಿ ಬರಲಿಲ್ಲ ಅಂದರೆ ಭಯಪಡುವಂಥ ಅವಶ್ಯಕತೆ ಏನಿಲ್ಲ, ನಿಮ್ಮ ಹಣ ಮತ್ತೆ ಬರುತ್ತೆ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ನಿಮ್ಗೆ paid ಆದ್ಮೇಲೆ ನಿಮ್ಗೆ ಕೆಳಗಡೆ ತೋರಿಸಿರುತ್ತೆ ಏಳರಿಂದ ಹತ್ತು ದಿನ ಆದರೂ ಹಿಡಿಯುತ್ತಂತ. ಅದಕ್ಕೆ ಅದರಿಂದ ಇನ್ನೂ ತಡ ಆದ್ರೆ Wait madi, ಯಾಕೆ ಬರ್ಬೋದು, ಹತ್ತನೇ ತಾರೀಕುವರೆಗೂ ನಿಮ್ಮ ಹಣನ ಬರ್ಬೋದು, ಯಾರು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಅವರು ಫೇಸ್ಬುಕ್ ಅವ್ರು paid ಮಾಡಿದ್ರು ಕೂಡ ಬ್ಯಾಂಕ್ನವರು ಒಂದ್ ವೇಳೆ ನಿಮ್ಗೆ ಕಾಡಿಸ್ತಾ ಇರ್ತಾರೆ, ಬಂದಿಲ್ಲ ಸರ್ ಬಂದಿಲ್ಲ. ನೀವು ಈ ತರ ಹೇಳಿ, ನಾನು ಆಲ್ರೆಡಿ ಫೇಸ್ಬುಕ್ಕಲ್ಲಿ ಈ ತರ ಕಾಂಟೆಂಟ್ ಕ್ರಿಯೇಟರ್ ಇದ್ದೀನಿ ಸರ್, ನನಗೆ ಅರ್ನ್ ಮಾಡ್ತಾ ಇದ್ದೀನಿ, ಅದನ್ನ ತಿಂಗಳ ತಿಂಗಳ paid ಆಗುತ್ತೆ. ಇಲ್ಲಿ ನೋಡಿದ್ರೆ ಅಲ್ಲಿ paid ಆಗಿರೋ ತೋರಿಸ್ತಾ ಇದೆ, ನಿಮಗೆ I D number ಕೂಡ ಇದೆ, ಒಂದ್ಸಲ ಚೆಕ್ ಮಾಡಿ ಸರ್ ಅಂತ ಹೇಳಿ. ಅವಾಗ ಚೆಕ್ ಮಾಡಿ ಹೇಳ್ತಾರೆ ನಿಮ್ಮ ಹಣ ಬಂದಿದೆ, ಆದ್ರೆ ಇಲ್ಲಿ ಹೋಲ್ಡ್ ಆಗಿದೆ, ನಾವು ಇವತ್ತು ಇನ್ನು ಟೂ ಡೇಸ್ ಅಲ್ಲಿ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರು ಭಯ ನಂದು ಕೂಡ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಸಿಕ್ಸ್ಟಿ ಫೋರ್ ಡಾಲರ್ನ ಅರ್ನ್ ಮಾಡಿದ್ದೆ ಬೋನಸ್ ಮುಖಾಂತರ, ಅದು paid ಆಗಿದೆ. ಇನ್ನು ಇವತ್ತಿಗೆ ಏಳನೇ ತಾರೀಕು ಆದ್ರೂ ಕೂಡ ಇನ್ನೂ ನನ್ನ ಖಾತೆಗೆ ಜಮಾ ಬಂದಿಲ್ಲ, ಆಯ್ತಾ? ಹೇಳ್ತಾ ಇದ್ದಾರೆ ಹತ್ತನೇ ತಾರೀಕುವರೆಗೂ ಬರ್ಬೋದಂತ. Wait ಮಾಡಿ ನೋಡಿ, ಬಂದ್ರೆ ಒಳ್ಳೇದಾಯ್ತು, ಇಲ್ಲಾಂದ್ರೆ Wait ಮಾಡೋಣ, ಏನು ಏನು ಇಶ್ಯೂ ಇದೆ ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಮತ್ತೆ ವಿಡಿಯೋ ಮಾಡಿ ಹೇಳ್ತೀನಿ, ಬಂದ್ರೆ ನಿಮ್ಗೆ ಖಂಡಿತ ಬರುತ್ತೆ, ಯಾರು ಭಯಪಡುವಂಥ ಅವಶ್ಯಕತೆ ಇಲ್ಲ. ಒಂದ್ಸಲ ಬ್ಯಾಂಕ್ಗೆ ವಿಸಿಟ್ ಕೊಟ್ಬಿಟ್ಟು ರೆಫರಲ್ I D ತೋರಿಸ್ಬಿಟ್ಟು ನೀವು ಒಂದ್ಸಲ ವಿಸಿಟ್ ಮಾಡಿ ಚೆಕ್ ಮಾಡಿಸಿ, ಸರಿನಾ? ಧನ್ಯವಾದ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಪಟ ಪಟ ಅಂತ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಮತ್ತೆ ನಾನು ಸಿಗ್ತೀನಿ, ಬಾಯ್.